ಅಲ್ರಿ, ಮನ್ಯಾಗ ನಿಮ್ಮ ಮಿಸಸ್ ಬೇರೆ ಇಲ್ಲ, ನಾ ಒಬ್ಬಾಕಿ ಹೆಂಗಿರ್ಲಿ?
ಅದ್ ನೋಡ್ರಿ, ನಾವ್ ಒಬ್ನ ಹೆಂಗದೀನಿ ಹಂಗ ನಾವ್ ಒಬ್ರೇ ಇದ್ದಂಗ ನೀವು ಒಬ್ರೇ ಇರ್ರಿ, ಆರಾಮಾಗಿ ಇರೋಣ ಇಲ್ಲೇ.
ಅಲ್ರಿ, ಒಂದೇ ಮನ್ಯಾಗ ನೀವ್ ಒಬ್ರೇ, ನಾನು ಒಬ್ಬಾಕಿನೇ. ನನ್ಗ್ಯಾಕೋ ಇದೆಲ್ಲ ಸರಿ ಬರಂಗಿಲ್ರಿ, ನಾನ್ ಬೇರೆ ವ್ಯವಸ್ಥೆನೆ ಮಾಡ್ಕೊಡ್ತೀನಿ.
ಏ ಇರ್ರಿ ಇರ್ರಿ ಇರ್ರಿ, ಯಾಕ್ ಟೆನ್ಷನ್ ತಗೊಳತ್ತೀರಿ? ನೋಡ್ರಿ, ನೀವು ಆರಾಮಾಗಿರ್ತೀರಿ, ನಿಮ್ಗೇನು ಈ ಮನ್ಯಾಗ ತ್ರಾಸ ಆಗಂಗಿಲ್ಲ, ಅದ್ರ ಬಗ್ಗೆ ಚಿಂತೆ ಬಿಡ್ರಿ, ಇದ್ರ ಬಗ್ಗೆ ನಾ ಗ್ಯಾರಂಟಿ ಕೊಡ್ತೇನ್ರಿ.
ಅಲ್ರಿ, ಮಂದಿ ಯಾರು ಏನ್ ಅನ್ಕೊಳಂಗಿಲ್ಲ, ನೀವ್ ಯಾರೋ ನಾನ್ ಯಾರೋ, ಮನ್ಯಾಗ ನಿಮ್ ಮಿಸ್ಸಸ್ ಬೇರೆ ಇಲ್ಲ ಅಂತದ್ರಲ್ಲಿ ಮಂದಿ.
ನೋಡ್ರಿ, ನೀವು ಮಂದಿ ಬಗ್ಗೆ ಟೆನ್ಷನ್ ತಗೋಬ್ಯಾಡ್ರಿ. ಮಂದಿಗೆ ಏನ್ ಗೊತ್ತಾಕೈತ್ರಿ ನೀವ್ ಈ ಮನ್ಯಾಗ ಇದಿರತ್ತ? ನೋಡ್ರಿ, ನೀವು ಬಂದ್ ಕೂಡ್ಲೇನೆ ಬರಕ್ಟ ನಿಮ್ಮನ್ನ ಒಳಗ್ ಕರ್ಸ್ಕೊಂಡಿನಿ, ಇನ್ ಮುಂದು ಅವ್ರ ಮಂದಿ ಗೊತ್ತಾಗಲ್ರಿ ನೀವು ಮನ್ಯಾಗ ಅದಿರತ್ತ. ನೀವ್ ಯಾಕೆ ಟೆನ್ಷನ್ ತಗೊಂಡ್ರಿ?
ಅದ್ ಹೆಂಗ್ರಿ ಗೊತ್ತಾಗಂಗಿಲ್ಲ. ನಾಳೆ ನಾನು ಇಂಟರ್ವ್ಯೂಗೆ ಹೋಗಾಕ ಬೇಕಾ? ಹೋಗುವಾಗ ಬರುವಾಗ ಮಂದಿ ನೋಡಂಗಿಲ್ರಿ ನನ್ನ, ಅವಾಗ ಗೊತ್ತಾಗಂಗಿಲ್ಲೇನ್ರಿ ನಾನ್ ನಿಮ್ ಮನ್ಯಾಗೆ ಇದೀನಿ ಅಂತ? ಅವಾಗೇನ್ ಮಾಡ್ತೀರಿ?
ನಾ ಮಾಡ್ತೇನ್ರಿ ಅಂದ್ರ ಅದಕ್ ವ್ಯವಸ್ಥೆ ನಾ ಮಾಡ್ತೀನಿ ಅಂತ ಹೇಳಿದ್ರಿ.
ಹಾ,
ಏನಂದ್ರ ನೋಡ್ರಿ, ಯಾರು ಇಲ್ದಾಗ ನಿಮ್ಮನ್ನ ಹೊರಗ್ ಕಳಿಸ್ತೇನ್ರಿ, ಯಾರು ಇಲ್ದಾಗ ನಿಮ್ಮನ್ನ ಒಳಗ್ ಕರ್ಕೋತೀನ್ರಿ. ಅವಾಗ ಮಂದಿಗೆ ಹೆಂಗ್ ಗೊತ್ತಾಕೈತ್ರಿ ನೀವ್ ಈ ಮನ್ಯಾಗ ಅದಿರತ್ತ? ನೋಡ್ರಿ, ನೀವ್ ವಿಚಾರ ಮಾಡಕ್ ಹೋಗ್ಬೇಡ್ರಿ. ನಮ್ಮ ದೋಸ್ತ ರಮೇಶ ನಿಮ್ಮನ್ನ ಇಲ್ಲಿ ಕಳ್ಸ್ಯಾನ ಅಂದ್ಮೇಲೆ ಅವ್ನ್ ನನಗ ನಂಬಿಕೆ ಇಟ್ಟು ಕಳ್ಸ್ಯಾನ್ರಿ. ಅವ್ನ ನಂಬಿಕೆನ ಉಳಿಸ್ಕೊಳ್ಳೋದು ನನ್ನ ಜವಾಬ್ದಾರಿ. ನಾನು ನಿಮಗ ಇಲ್ಲಿ ಇಂಟರ್ವ್ಯೂ ಮಾಡಿಸಿ ಎಲ್ಲಾ ಮುಗಿದ ಮೇಲೆ ನಿಮ್ಮನ್ನ ಹೊರಗ್ ಕಳ್ಸೋದು, ಅಲ್ಲಿ ತನಕ ನಾ ಕಳ್ಸಂಗಿಲ್ರಿ.
ಆದ್ರೂ
ಏನ್ರಿ ಆದ್ರೂ ನೀವ್ ಯಾಕೆ ಹಿಂಗ್ ಟೆನ್ಷನ್ ತಗೊಂಡ್ರಿ? ನೋಡ್ರಿ, ಇದು ನಿಮ್ ಮನಿ ಅನ್ಕೋರಿ, ನಿಮ್ ಮನಿ ಅನ್ಕೊಂಡ್ಮೇಲೆ ನೀವು ನನ್ನವ್ರು, ನಾನು ನಿಮ್ಮವ್ನು. ಹಂಗಿದ್ಮೇಲೆ ನೀವ್ ಯಾಕೆ ಚಿಂತೆ ಮಾಡತ್ತೀರಿ?
ಅಲ್ರಿ, ಅದು ನಿಮ್ ಮಿಸ್ಸಸ್ಗೆ
ಏ ಅವನು ಅವನು
ಅವ್ರಿಗ್ ಗೊತ್ತಾಗಂಗಿಲ್ವೇನ್ರಿ?
ಆಕಿಗೂ ಗೊತ್ತಾಗಂಗಿಲ್ರಿ. ಯಾಕಂದ್ರ ನೀವು ಬಂದಿದ್ನ ಆಕಿಗೂ ಹೇಳಂಗಿಲ್ಲ, ಆಕಿಗೂ ಮುಚ್ಚಿಟ್ಟೆ ವ್ಯವಸ್ಥೆ ಮಾಡ್ತೀನ್ರಿ.
ಆದ್ರೂ ಇದ್ಯಾಕೋ ಸರಿ ಬರಂಗಿಲ್ರಿ.
ಏ ನೋಡ್ರಿ, ನೀವು ಹಿಂಗೆಲ್ಲ ಬೇರೆ ಏನು ವಿಚಾರ ಮಾಡಬೇಡ್ರಿ, ನೀವು ಎಲ್ಲಾ ಸರಿ ಬರ್ತೈತ್ರಿ. ನೀವ್ ಯಾಕೆ ಹಂಗ ವಿಚಾರ ಮಾಡ್ತೀರಿ? ಅದ್ ನೋಡ್ರಿ, ನಾ ಎಂತಾವ್ ನೋಡ್ರಿ, ಪಾಪ ನೀವ್ ಇಷ್ಟು ಬಿಸ್ಲಾ ನಡ್ಕೊಂಡ್ ಬಂದಿರಿ, ಅಷ್ಟೊತ್ತು ಹೊರಗ್ ನಿಂತಿದ್ರಿ, ಇಲ್ಲೂ ಮತ್ ಮಾತಾಡ್ಸ್ಕೊತಿತ್ತನ ಅಲ್ಲ, ನೀವು ಫ್ರೆಶ್ ಆಗ್ಬೇಕಿಲ್ಲ. ಮ್ಯಾಲ್ ನೋಡ್ರಿ ಒಂದು ರೂಮ್ ಐತಿ, ಆರಾಮಾಗಿರ್ರಿ ನೀವು. ಈಗ ಲಘುನೆ ಹೋಗಿ ಅಲ್ಲಿ ಫ್ರೆಶ್ ನಾವು ಬರೇ ಮಾತಾ ಆತ್ಮಂದ್ ತಗೋರಿ ತಗೋರಿ ತಗೋರಿ, ಹಾಕೋರಿ ಹಾಕೋರಿ ಹಾಕೋರಿ. ನೋಡ್ರಿ, ನೀವು ಲಘು ಹೋಗಿ ಫ್ರೆಶ್ ಆಗಿ ಆರಾಮಾಗಿ ಬರ್ರಿ, ನೀವು ಟೆನ್ಷನ್ ತಗೋಬೇಡ್ರಿ. ಇಲ್ಲಿ ನಿಂತಷ್ಟು ಬರೇ ಮಾತಾಡ್ತಿರ್ತೀರಿ ನೀವು. ನಡ್ರಿ ನಡ್ರಿ ನಡ್ರಿ, ಹೋರಿ ಹೋಗ್ರಿ ಹೋರಿ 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 ಹೋಗ್ರಿ, ಫ್ರೆಶ್ ಆಗಿ ಬರೋ ಹೋಗ್ರಿ.
ಯಪ್ಪ, ಭಾಳ ತ್ರಾಸ ಐತಿದು. ಅಲ್ಲ, ಮನಿ ತನಕ ಬಂದಕಿ ಮನಸ್ನ್ಯಾಗ ಬರಂಗಿಲ್ಲನ? ಹೇ, ಬರ್ಲಿಲ್ಲ ಅಂದ್ರು ನಾ ಬಿಡಂಗಿಲ್ಲ, ಯಾವ್ದು ಹಾಕೊಳ್ಳೋದ ಮನಸ್ನ್ಯಾಗ. Coffee ready. ಅಬ್ಬೆ ಅಬ್ಬೆ, ನೀವಿನ್ನ ಡ್ರೆಸ್ ಚೇಂಜ್ ಮಾಡ್ಕೊಂಡಿಲ್ಲನ್ರಿ? ನಾ ಏನು ನೋಡಿಲ್ರಿ, ಇದು ನನ್ನ ಪರ್ಸನಲ್ ರೂಮ್ ಅಲ್ರ. ನಾನು ನನ್ನ ಹೆಂಡತಿ ಇಬ್ರೇ ಇರ್ಲಿರ್ತೀವ್ರಿ. ಆ ಆಕಿ ಯಾವಾಗಿದ್ರು ನಾ ಹಂಗ ಡೈರೆಕ್ಟ್ ಬರ್ತೀನಿ, ಹಂಗ ಅನ್ಕೊಂಡ್ ಬಂದೀನಿ. ನಾ ಏನು ನೋಡಿಲ್ರಿ, ಸಾರಿ ರೀ.
ಪರವಾಗಿಲ್ಲ ಬಿಡಿ.
ಆ ಪರವಾಗಿಲ್ಲ.
ಅಲ್ವಾ? ಮತ್ತೆ ನಿಮ್ ಮನೆಗ್ ಬಂದು ನೀವ್ ಹಿಂಗೆ ಇರಿ ಅಂತ ಹೇಳಕ್ಕಾಗತ್ತಾ?
ಓ ನೋಡ್ರಿ, ನಾ ಹೇಳದ್ ನಿಮ್ಗಿದ, ನಿಮ್ಗೆ ಎಷ್ಟ್ ಸಲ ಹೇಳಿನ ಈ ಡಿಫ್ರೆನ್ಶಿಯೇಟ್ ಮಾಡಬೇಡ್ರಿ ಅಂತ. ಇದು ನಿಮ್ಮ ಮನಿ, ಇದು ನಮ್ಮ ಮನಿ ಅಂತ ಹೇಳಿ. ಕೆಳಗೆ ಏನ್ ಹೇಳಿನ, ಇದು ನಿಮ್ಮ ಮನಿನೇ ಅನ್ಕೊಂಡು ಆರಾಮಾಗಿ ಓಡಾಡ್ಕೊಂಡು ಇರ್ರಿ.
ಅಲ್ರಿ, ನಾನು ಎರಡ್ ದಿನ ಇರೋದಕ್ಕೆ ಅಂತ ಬಂದಿರೋದು.
ಹಾ ಹಾ
ಅದ್ ಹೆಂಗ್ ನಾನ್ ನನ್ ಮನೆ ಅನ್ಕೊಂಡು ಎಲ್ಲಾ ಕಡೆನೂ ಓಡಾಡಕ್ಕಾಗತ್ತೆ? ಅದೇನೋ ಗಾದೆ ಹೇಳ್ತಾರ ನೋಡಿ, ಬೆರಳು ತೋರ್ಸಿದ್ರೆ ಹಸ್ತಾನೆ ನುಂಗುದ್ರು ಅಂತ.
<laughs> ನುಂಗ್ರಿ, ನುಂಗೇ ಬಿಡ್ರಿ.
ನಿಮ್ ಹೆಂಡತಿ ಆಮೇಲೆ ನಿಮ್ನ ನುಂಗ್ತಾರೆ.
ಹಂಗಂತೀರಿ?
ಅದ್ಕೆ ಹೇಳಿದ್ದು, ನನ್ನಿಂದ ನಿಮ್ಗೆ ಯಾಕೆ ತ್ರಾಸು? ನಾನ್ ಬೇರೆ ಕಡೆ ಎಲ್ಲಾದ್ರೂ ವ್ಯವಸ್ಥೆ ಮಾಡ್ಕೋತೀನಿ.
ಹ ಹ ನೋಡ್ರಿ, ನೀವು ಇಂಥ ಮಾತಾಡಿ ನನ್ನ ಮನ್ಸಿಗೆ ಚುಚ್ಚಬೇಡ್ರಿ ನೀವು. ಅಲ್ಲ, ನಾನ್ ನಿಮಗೆ ಎಷ್ಟ್ ಸಲ ಹೇಳಿನಿ ನೋಡ್ರಿ, ನಾ ಆಕ್ಚುಲಿ ಇಂಥದ್ದು ಯಾವ್ದು ರಿಸ್ಕ್ ತಗೊಳಮಲ್ಲ, ಬಟ್ ನಿಮ್ಮ ಸಲುವಾಗಿ ರಿಸ್ಕ್ ತಗೊಂಡಿನಿ ಅಂತಂದ್ರ ನನಗ ನಿಮಗ ಏನೋ ಒಂದು ಸಂಬಂಧ ಐತ್ರಿ. ಸಂಬಂಧ ಅಂದ್ರ ಅದು ಹಿಂದಿನ ಜನ್ಮದೊಳಗ ನಾವಿಬ್ರು ಏನೋ ಆಗಿದ್ದೀವ್ರಿ. ಅದಕ್ಕ ಈ ಈ ಜನ್ಮನಾಗ ನೀವು ನಮ್ಮನಿ ಹುಡ್ಕೊಂಡ್ ಬಂದಿರಿ. ನನಗ ಅದೇ ಒಂದ್ ಏನೋ ಯೋಚನೆ, ಸುಪ್ತ ಮನಸ್ಸೊಳಗ ಏನೋ ಯೋಚನೆ ಬರಾತತ್ರಿ. ನಾವು ನೀವು ಹಿಂದಿನ ಜನ್ಮನಾಗ ಏನೋ ಆಗಿದ್ವಿ.
ಹಿಂದಿನ ಜನ್ಮ?
ಹಾ, ಹಾ,
ಹಿಂದಿನ ಜನ್ಮ? ಹಾ, ನನ್ಗೆ ಈ ತರದ್ ಕತೆಗಳೆಲ್ಲ ಕೇಳೋಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದೇನು ಅಂತ ಹೇಳ್ತೀರಾ?
ಅದ್ಯಾವ ಗೊತ್ತ್ರಿ, ನನ್ ನನಗ ಸುಪ್ತ ಮನಸ್ಸೊಳಗ ಅನ್ಸತ್ತ ಕ್ಲಾರಿಟಿ ಇಲ್ರಿ. ಒಟ್ನಲ್ಲಿ ನಾವಿಬ್ರು ಹಿಂದಿನ ಜನ್ಮದಾಗ ಏನೋ ಆಗಿದ್ದೀವ್ರಿ, ಏನೋ ಆಗಿದ್ವಿ, ಏನೋ ಆಗಿದ್ವಿ.
ಸುಮ್ನಿರ್ರಿ, ನೀವ್ ಏನೇನೋ ಹೇಳಿ ನನ್ ತಲೆ ಕೆಡಿಸ್ಬೇಡ್ರಿ.
ಲೈಟಾಗಿ ವರ್ಕೌಟ್ ಆದಂಗೈತಿ ನೋಡ್ರಿ. ನಾ ಎಲ್ರಿ ನಿಮ್ ತಲೆ ಕೆಡ್ಸಿನಿ, ನೀವೇ ನನ್ ತಲೆ ಕೆಡ್ಸಿದ್ದು.
ನಿಮ್ ತಲೆ ಕೆಡಿಸುವಂತದ್ದು ನಾನೇನ್ ಮಾಡ್ದೆ?
ಮತ್ರಿ ಅಲ್ಲ, ನೀವು ಹಿಂದಿನ ಜನ್ಮದಾಗ ಕಾಣಿಸುವಂಗ ಈಗ ಯಾಕೆ ಹಿಂಗ್ ಕಾಣಿಸಾತ್ತೀರಿ ನೀವು? ಹಿಂಗ್ ಕಾಣಿಸಿ ನನ್ಗೆ ಹಿಂದಿನ ಜನ್ಮದ ನೆನಪು ಯಾಕ್ತಂದ್ರಿ?
ನಾನೆಲ್ಲಿ ಹಾಗೆ ಕಾಣಿಸ್ತಾ ಇದ್ದೀನಿ? ಆ ಮಾತನ್ನ ಹೇಳಿದ್ ನೀವೇ. ಈಗ ಅಪವಾದನ ನನ್ ಮೇಲೆ ಹಾಕ್ತಾ ಇದ್ದೀರಾ.
ನನಗೆ ಹಿಂದಿನ ಜನ್ಮದ ನೆನಪು ತಂದಾಗ ನನಗೇನ್ ಅನಿಸ್ತು, ನಾನು ನೀವು ಇಬ್ರು ಹತ್ರ ಅದೀವಿ ಅನಿಸ್ತು. ಇದೆಲ್ಲ ನನ್ನ ತಲೆ ಕೆಟ್ಟ ನಾನ್ ನಿಮಗ ಪ್ರೀತಿಯಿಂದ ಬರಮಾಡ್ಕೊಂಡಾಗ ನಿಮಗೇನು ಅಯ್ಯೋ ನೋಡ್ರಿ, ಬ್ಯಾಡ ಬಿಡ್ರಿ. ಈಗ ನಿಮ್ಗೆ ಎಷ್ಟ್ ಒಂದ್ ನಿಮಿಷ ರೀ ನೋಡ್ರಿ, ಇಷ್ಟೊತ್ತು ಬಿಸಿ ಇದ್ದ ಚಾ ತಣ್ಣಗಾಗುತ್ತೆ, ಇರ್ಲಿ ಕುಡ್ರಿ. ಆಮೇಲೆ ಕುಡಿದ್ ಕೂಡ್ಲೇನೆ ನನಗೆ ನೀವು ಏನ್ ಬೇಕು ಅನ್ನೋದು ಹೇಳ್ಬಿಡ್ರಿ. ಆದ್ರೆ ಊಟಕ್ಕೆ ಅಡಿಗೆ ನಾ ಬರ ಬರ ಬಿಸಿ ಬಿಸಿ ಅಡಿಗೆ ಮಾಡ್ಬಿಡ್ತೀನಿ, ನೀವು ಉಣ ಹಾಕಂತ.
ನೀವ್ ಮಾಡ್ತೀರಾ?
ಹಾ, ಏ ಸುಮ್ಮಿರ್ರಿ, ನೀವು ಹೊರಗಿಂದ ಬಂದವ್ರು, ಹೊರಗಿನವ್ರ ಕಡೆಯಿಂದ ನಾವು ಅಡಿಗೆ ಮಾಡ್ಸಕ್ಕಾಗ್ತೇನ್ರಿ?
ಬೇಡ, ನಾನೇ ಮಾಡ್ತೀನಿ. ಅಲ್ಲ, ಇಷ್ಟೊತ್ತು ನೀವೇನ್ ಹೇಳಿದ್ರಿ?
ಹಾ,
ನಿಮ್ಮನೆ ಎಲ್ ಬೇಕಾದ್ರೂ ಓಡಾಡಿ, ನಮ್ಮವ್ರು ನಿಮ್ಮವ್ರು ಕನ್ಸು ಅದು ಇದು ಅಂತ ಹೇಳ್ಬಿಟ್ಟು ಇವಾಗ ಈಗ ಹೇಳ್ತೀರಲ್ಲ.
ನೀವು ಹೊರಗಿನವ್ರ ಅಂತ ಹೇಳಿಲ್ರಿ. ಆದ್ರ ಈಗ ನೀವು ಪಾಪ ಬಿಸ್ಲಾಗ ಓಡಾಡಿ ಬಂದಿರಿ, ಫ್ರೆಶ್ ಆಗತ್ತಾಗ ನಾ ಅಡ್ಡು ಬನ್ನಿ, ನೀವಿನ್ನ ಫ್ರೆಶ್ ಜಾಸ್ತಿ ಆಗಿಲ್ಲ ಪಾಪ, ಅದಕ್ಕೆ ನೀವು ಒಂಚೂರು ಫ್ರೆಶ್ ಆಗಿ ಟೀ ಕುಡ್ದ ಆರಾಮಾಗಿ ಮಲ್ಕೊಂಡಿರ್ರಿ, ನಾ ಹೋಗಿ ಬಿಸಿ ಬಿಸಿ ಅಡಿಗೆ ಮಾಡ್ತೀನಿ ಅಂತ ಹೇಳಿದ್ದ ಅಷ್ಟೇ ರೀ.
ಏನು ಬೇಡ, ನಾನೇ ಮಾಡ್ತೀನಿ, ನೀವು ಹೆಲ್ಪ್ ಮಾಡಿ ಬನ್ನಿ.
ಆ ಹೆಲ್ಪ್ ಏನ್ರಿ, ಪೂರ್ತಿ ಮಾಡ್ತೀನಿ. ಆ ಯಾವ ಸಾಮಾನು ಎಲ್ಲೆಲ್ಲ ಅದಾವ ತೋರ್ಸ್ಬೇಕಲ್ಲ, ಅವ್ರಿಗೆ ಹೆಂಗ್ ಗೊತ್ತಿರ್ತೈತಿ ನಾ ಇಟ್ಟಿರೋ ಸಾಮಾನ? ಆ
ರೀ, ಕೆಲ್ಸ ಎಲ್ಲ ಮುಗೀತು.
ಹಾ, ಕೆಲ್ಸ ಎಲ್ಲ ಮುಗೀತಾ?
ಹ್ಮ್.
ಮುಗಿದ ಮೇಲೆ ಇನ್ನೇನ್ರಿ ಟೆನ್ಷನ್, ಕೂಡ್ರಿ ಆರಾಮಾಗಿ ಮಾತಾಡ್ನು.
ನನ್ ಟೆನ್ಷನ್ ಕೂಡೋದಲ್ರಿ, ಮಲ್ಗೋದು.
ಹಾ, ಮಲಗುದು ಮಲಗೋದಕ್ಕೆ ಯಾಕ್ರಿ ಟೆನ್ಷನ್ ತಗೋಬೇಕು? ಇಬ್ರ ಇದೀವಿ, ಆರಾಮಾಗಿ ಮಲಗ್ಬೋದು ಬಿಡ್ರಿ.
ಅಲ್ಲ, ನಾನ್ ಎಲ್ ಮಲ್ಗೋದು ಅಂತ.
ಹಾ, ನನ್ ತಲೆ ಮೇಲೆ ಮಲಗ್ರಿ ಅಡ್ಡ.
ಹಾ,
ಹಾ, ಮತ್ ಇನ್ನೇನ್ರಿ? ಅಲ್ರಿ, ಆ ಇಂಥ ದೊಡ್ಡ ಮನಿ ಐತಿ, ಅಲ್ಲಿ ಮ್ಯಾಲೆ ಮೂರ್ ರೂಮ್ ಅದಾವ. ನೀವು ಅಂತದ್ರೊಳಗೆ ಎಲ್ಲಿ ಮಲಗುದು ಅಂತ ಟೆನ್ಷನ್ ಆದ್ರ ನಾ ಏನ್ ಹೇಳಿ ಹೇಳಿ?
ಅಲ್ಲ, ಊರಲ್ಲೆಲ್ಲ ನನ್ ಹೆಂಗಸ್ರ ಜೊತೆಲೆ ಮಲಗ್ತಾ ಇದ್ದಿದ್ದು, ಇಲ್ಲಿ ನಾನು ಒಬ್ಳೇ ಹೆಂಗ್ಸು. ನೀವ್
ಅದಕ್ಕ ಈಗ ನಾನು ಹೆಂಗ್ಸ್ ಡ್ರೆಸ್ ಹಾಕೊಂಡ್ ಬಂದ್ ಮಲ್ಕೊಳ್ಳೇನ್ರಿ?
ಏ, ನೀವ್ ಹೆಂಗ್ಸ್ರ ಸಾಕಿದ ತಕ್ಷಣ ಹೆಂಗ್ ಸಾಕ್ಬಿಡ್ತೀರಾ? ಏನ್ ಮಾತ್ ಮಾತಂತ ಮಾತಾಡ್ತೀರಿ?
ಮತ್ ಏನ್ರಿ ಮಾಡುದು? ಮ್ಯಾಲ್ ರೂಮ್ ಐತಲ್ಲ, ರೂಮ್ನಾಗ ನೀವ್ ಒಂದ್ ರೂಮ್ನಾಗ ಬಾಲ್ ಹಾಕೊಂಡ್ ಮಲ್ಕೊಂಡ್ ಬಿಡ್ರಿ, ನಾ ಇನ್ನೊಂದ್ ರೂಮ್ನಾಗ ಬಾಲ್ ಹಾಕೊಂಡ್ ನಾ ಮಲ್ಕೋತೀನಿ, ಆರಾಮ ಮಲಗ್ಬೋದಲ್ರಿ.
ನನ್ಗೊಬ್ಳಿಗೆ ಮಲ್ಗಕ್ ಭಯ ಆಗುತ್ತೆ.
ಹಂಗ
ಮಾಸ್ತರ, ಬುದ್ಧಗ ಬೋಧಿ ವೃಕ್ಷದ ತಳಗ ಏನ್ರಿ ಅದ ಜ್ಞಾನೋದಯ. ಕರೆಕ್ಟ್.
ಏ ನಮಸ್ಕಾರ ರೀ ಸರ.
ನಮಸ್ತೆ.
ಈ ಊರಿಗೆ ಹೊಸಬ್ರನ್ರಿ?
ಹಾ ಹೌದು, ಬೆಂಗಳೂರು ನಮ್ದು.
ಯಾವ ಊರ್ರಿ? ಬೆಂಗ್ಳೂರನ್ರಿ? ಏನ್ ಮಾಡ್ತೀರಿ ಬೆಂಗ್ಳೂರಾಗ?
I am software engineer.
Software engineer ರೀ? ಪಗಾರ ಎಷ್ಟು? ಒಂದ್ ಇಪ್ಪತ್ತ್ ಮೂವತ್ತು ಸಾವಿರ ರೂಪಾಯಿ ಇರ್ಬೇಕನ್ರಿ ತಿಂಗಳಿಗೆ?
ಇಪ್ಪತ್ತ್ ಮೂವತ್ತು two lakh per month man.
ಅರಿ ಎಷ್ಟು?
ಎರಡ್ ಲಕ್ಷ ರೂಪಾಯಿಲಿ ತಿಂಗಳಕ್ಕ.
ಎರಡು ಲಕ್ಷ ರೀ. ಅಲ್ರಿ, ಎರಡು ಲಕ್ಷ ರೂಪಾಯಿ ಪಗಾರ ಇದ್ರು ಹರ್ದಿದ್ ಪ್ಯಾಂಟ್ ಹಾಕೊಂಡ್ ಅಡ್ಡಾಡತ್ತೀರಲ್ಲ ನೀವು ನನ್ಗತೆ. ನಮಸ್ಕಾರ ನಮಸ್ಕಾರ.
ನಮಸ್ಕಾರ. ಇರ್ಲಿ ಬಸ್ಸ ನೋಡು, ಕಿಶೆದಾಗ ಹತ್ತು ರೂಪಾಯಿ ಐತಂದ್ರು ಮನುಷ್ಯಾಗ ಕಿಮ್ಮತ್ ಇರ್ತೈತನಪ್ಪ. ಕೋಟಿ ರೂಪಾಯಿ ಇದ್ರುನು
ಅಲ್ಲ, ಇಲ್ಲ ಅಂದ್ರು
ಆಯ್ತಂದ್ರು ಒಂದ್ ಸರ್ ಅದು ಇಲ್ಲ ಅಂದ್ರು ಕಿಶ.
ಬರ್ಲಿ ಅದು ಹೆಸರು.
ಸಾಲ ಕಲಿಸ್ಲಾರ್ದ ಇಲ್ಲಿ ಕಲ್ಸಿದ್ರು ನೋಡ್ರಿ, ಚಲೋ ಆತ್.
ಬಾರ್ನ್ಯಾಗ
ಸಾಲ ಕಲಿಸ್ಲಾರ್ದ ಇಲ್ಲಿ ಕಲ್ಸಿದ್ರು ನೋಡ್ರಿ, ಭಾಳ ಚಲೋ ಆತ್. ಆತ್ ಆತ್ ಹೋಗಂತ ಎದ್ದು ಹೋಗ್ಬಿಡ್ರಿ. ಹಾ, ನಿಮ್ ಮೇಲೆ ಬಿಡ್ರಿ.
ಆತಾತ್ ಎದ್ದು.
ಆಕ್ಷನ್.
ಮಾಸ್ತರ, ಬುದ್ಧಗ ಬೋಧಿ ವೃಕ್ಷದ ತಳಗ ಜ್ಞಾನೋದಯ ಆದಂಗ ನನಗ ಈ ಕಾವೇರಿ ಬಾರ್ ತಳಗ ಜ್ಞಾನೋದಯ ಆತ. ಮಾಸ್ತರ, ನೀವು ಸಾಲ್ಯಾಗ ಕಲಿಸಿದ ಪಾಠ ನನ್ಗೆ ಎದಿ ಹೊಕ್ಕಿದ್ದಿಲ್ರಿ. ಇವತ್ತು ನೀವೇನ್ ಹೇಳಿದ್ರಲ್ರಿ ಈ ಪಾಠ, ಈ ಪಾಠ ನನ್ನ ಎದಿ ಒಳಗ್ ಹೋಗ್ತ್ರಿ.
ಹ್ಮ್
ಹಂಗ ಮಾಡ್ತೇನ್ರಿ ಮಾಸ್ತರ, ನೀವ್ ಹೇಳ್ದಂಗ ಮಾಡ್ತೇನ್ರಿ.
ನೋಡ್ ಏನ್ ಮಾಡ್ತೀಯ ನೋಡ್.
ಕಟ್, ಎದ್ದು ಹೋಗ್ಬೇಕು ಸರ್.
ಮತ್.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ gokul raj. ಆ ಪ್ರೀತಿಯ ಪ್ರೇಕ್ಷಕ ಬಂಧುಗಳೇ, ಆ ನೀವೀಗಾಗಲೇ SUSHIL MOKASHI MEDIA ಅನ್ನೋ youtube ಚಾನಲ್ನಲ್ಲಿ ನಮ್ಮ ಸುಮಾರು ಕಾರ್ಯಕ್ರಮಗಳನ್ನ ನೋಡಿದ್ರಿ. ಅದರಲ್ಲಂತೂ ವಿಶೇಷವಾಗಿ ನಾನ್ ವೆಜ್ ಪ್ರಿಯ ಮತ್ತು ಮೊಬೈಲ್ ಪ್ರಿಯ ಹಾಗೂ ಲಫಂಗ್ ಫ್ರೆಂಡ್ಸ್ ಅನ್ನು ಸುಮಾರು ಕಾಮಿಡಿ ಸ್ಕಿಟ್ಸ್ಗಳನ್ನ ನೋಡಿದಿರಿ. ಮತ್ತಷ್ಟು ಹೊಸ ಬಗೆಯ ಚಿತ್ರಕಥೆಗಳನ್ನ ಇಟ್ಕೊಂಡು ನಾವು ಮತ್ತಷ್ಟು ಹೊಸ ಬಗೆಯ ಪ್ರಯತ್ನವನ್ನ ಮಾಡಿ ಮತ್ತೊಮ್ಮೆ SUSHIL MOKASHI MEDIA ಮುಖಾಂತರ ನಿಮ್ಮನ್ನೆಲ್ಲ ರಂಜಿಸಕ್ ಬರ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ನಿಮ್ಮ ಪ್ರೀತಿಯ ಆಶೀರ್ವಾದದೊಂದಿಗೆ ಆ SUSHIL MOKASHI MEDIA channel ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ. Thank you.